ಅಮೃತಧಾರ ಗೋಶಾಲಾ.
ಗಿರ್ರಸ್ ಅಂತ ಇರ್ತಿಲ್ಲ ಅಲ್ಸನ ಮನು ಎಲ್ಲ ಮನು
ಬಂದು
ಮನು ಗಿರ್ರಸ ಗಿರ್ರಸ ಅಂತ ಇರ್ತಿಲ್ಲ.
ಏ ಇವೆಲ್ಲ ಎಣ್ಣೆ ಹೆಸ್ರು ಹಾಕೋರು. ಇಲ್ಲಿ ನೋಡಿದ್ರೆ ನಂದಿ, ಇದು ನಂದಿ.
ನೀನು ಹೊಡೆದಿದ್ದು ನೋಡಿ, ಈಗ ನಾನು ನಿಂಗೆ ಮುಟ್ಟಕ್ಕೆ ಹೋದರೆ ಗುಮ್ಕ ಗುಮ್ಮಕ್ಕೆ ಬತ್ತೈತೆ.
ನೋಡಿ ಸರ್. ಏ ಯಾಕೋ ಎಲ್ಲ ಇನ್ಸೂರೆನ್ಸ್ ಮಾಡಿಸ್ಬಿಟ್ರಲ್ಲ ಸರ್.
ಎಷ್ಟು ಸ್- ಎಲ್ಲ ದನ ಇಲ್ಲಿ ಹಸುಗಳು ಇದ್ದಾವೆ, ಇವು ಇದಾವಲ್ವಾ?
ಹಾಂ,
ಜ
ಇದು ಅದೆಲ್ಲ ಗಿರಸ್ಸು, ಇದು ನಾಟಿ ಹಸು, ಇದು ಹಳ್ಳಿಕಾರು,
ಇದು ಹಸುನೇ.
ಇದು ಗಿರ್ರು.
ಗಿಡ್ಡಸ
ನೋಡಿ ಸರ್.
ನಾಗರಾಜ, ನಿನ್ಗೆ ಯಾವ್ದು ಬೇಕು ಹಸು?
ಗಿಡ್ಡಸ ಹಸು ಬೇಕಾ? ಹಸು ನೋಡ್ತೀಯಾ? ಹಸು ಹಸು ಅಂತ ಇರ್ತೀರ ಅಂತ ಇದಾ? ಹ್ಮ್ ವಾಟ್ಸಪ್ಪಲ್ಲಿ ಮಾಡ್ತೀನಿ, ವಾಟ್ಸಪ್ಪಲ್ಲಿ ನಾನು ಮಾಡು,
ಹೇಳಿ ಮೇಡಮ್ ಸರ್, ಹಸು ಏನಾದ್ರು
ಹಾಂ.
ವಾಟ್ಸಪ್ ಮಾಡ್ಬಿಡ್ತೀನಿ ರಿಟರ್ನ್.
ಹೇಳಲ್ಲ, ಹುಷಾರಿಲ್ಲ ಅಂದ್ರಾಗ ಇದು ಎತ್ತಿ ಮೂವ್ ಮೂವಿಂಗ್ ಮಾಡಕ್ಕೆ.
ಹಸ್ ಹಾಂ. ನಾಗರಾಜ ಏನಂತಿದ್ದೆ ಗೊತ್ತಾದ್ನಾ? ಇದು ಉಯ್ಯಾಲಾಡಕ್ಕೆ ಹಸುಗಳು, ಉಯ್ಯಾಲಾಡಕ್ಕೆ ಹಸುಗಳು ಉಯ್ಯಾಲಾಡಕ್ಕೆ ಅಂತ ಹೇಳ್ತಿದ್ದ. ಈಗ ನೀನು ಹೇಳಿಲ್ಲ ಅಂದರೆ
ಹಸ್ಗಳು ಉಯ್ಯಾಲೆ ಆಗ್ಬಿಡ್ತವೆ, ಉಯ್ಯಾಲೆ.
ನೋಡಿ, ಹಸುಗಳಿಗೆ ಕೂಡ ಫ್ಯಾನ್ ಹಾಕವ್ರೆ. ಫ್ಯಾನ್, ಹಾಂ, ಹಸುಗಳಿಗೆ ಫ್ಯಾನ್ ಹಾಕವ್ರಂದರೆ ಗ್ರೇಟ್.
ಗಿಡ್ಡ ಸಹ
ಇಷ್ಟು ಚೆನ್ನಾಗಿ ನೋಡ್ಕೊಂತವ್ರೆ ಇಲ್ಲಿ ಹಸುಗಳನ್ನ ಅಂದರೆ ಮನುಷ್ಯರಿಗಿಂತ ಚೆನ್ನಾಗಿ ನೋಡ್ಕೊಂತವ್ರೆ. ಏ ನಾಗರಾಜ್, ಇದು ಯಾವ ಏರಿಯಾ ಇದು? ಕಗ್ಲಿಪುರನಾ?
ದಿನ್ನೆಪಾಳ್ಯ ದಿನ್ನೆಪಾಳ್ಯ
ಆ ಕಗ್ಲಿಪುರದಿಂದ ಎಷ್ಟು ದೂರ?
ಮೂರೇ ಕಿಲೋಮೀಟರ್.
ಕಗ್ಲಿಪುರದಿಂದ ಮೂರು ಕಿಲೋಮೀಟ್ರು.
ಇಲ್ಲಿ ಇದ್ರ ಗಂಜ ತೋಟಕ್ಕೆ ಹೋಗುತ್ತೆ sir.
ಇವರೇ local king.
Kanakapura main road, Kaggalipura.
ಇಲ್ಲಿ ನೋಡಿ ಸರ್, ಗಂಜ ತೋರಿಸಿ ಸರ್, ಈ ತೋಟ ಹೇಗಿದೆ ಅಂತ.
ಹ್ಞೂ ನಮ್ಮ ತೋಟದಕ್ಕೆ.
ಇದ್ರ ಪಕ್ಕನೇ ನಾಗರಾಜ್ ಅವ್ರದ್ದು ಹತ್ತು ಎಕರೆ ಜಮೀನಿದೆ.
ಹಾಂ ಹಿಂಗೆ ಬನ್ರಿ, ಹಿಂಗೆ ಬರ್ರಿ.
ಹಾಂ, ಇವರು ಕೋಟಿ ವೀರ ಇವಾಗ ಸದ್ಯಕ್ಕೆ. ಹಾಂ,
ದಿನ್ನೆಪಾಳ್ಯ ನಮ್ಮ ತೋಟಕ್ಕೆ ಹಿಂಗೆ ಬರ್ರಿ ಹೋಗೋಣ.
ಹಿಂಗೆ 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 ಬಾ.
ಅದ್ರ ಹೆಂಗ್ ಬರಮ್ಮ ಆ ಕಡೆಯಿಂದ ಇಲ್ಲೇ ಬರ ಹಸ್ಗಳು
ಕೋಟಿ ವೀರ. ನೀವು ಸಹ ಇಲ್ಲಿ ಬಂದು ಏನಾದರೂ ಸಹಾಯ ಮಾಡ್ಬೋದು ಈ ಹಸುಗಳಿಗೆ. ಈ ದಿನ ಈ ದನ ಕರುಗಳೆಲ್ಲ ಇಲ್ಲಿ ಸಾಕಿದ್ದಾರೆ.
ಮಾಡ್ಬೋದು. ನಿಮ್ಗೆ ಫೋನ್ ಮಾಡಿದೆ ಮತ್ತೆ ನಿಮ್ಗೆ ಫೋನು ಕಂಪ್ನಿಯಲ್ಲಿ ಇದ್ದರು, ಫೋನ್ ಮಾಡಿದೆ ನಾನು, ಹಂಗೆ ಬಂದಿದ್ದೆ. ಬಂದು ನಿಮ್ಗೆ ಕಾಲ್ ಮಾಡಿದ್ರೆ ಎತ್ತಿಲ್ಲ ಫೋನು, ನೀನು ಎತ್ತಿಲ್ವಲ್ಲ ಗುರು ಕಾಲ್ ಮಾಡಿದ್ರೆ.
ಇವುಗಳ ಮೇವಿಗೆ ನೀವು ಸಹಾಯ ಮಾಡ್ಬೋದು.
ಸುಖಪುರ ಯಾವಾಗೂ ನಿಂಗೆ ತಲೆ ತಿಂದ್ಬಿಡ್ತಾರೆ ನೋಡಿ ಹೆಂಗೈತೆ ಗುಂತದೆ ನೋಡಿ ಹೆಂಗೈತೆ
ಮಲೆನಾಡು ಗಿಡ್ಡ, ಇದ್ರ ಹೆಸರು ಮಲೆನಾಡು ಗಿಡ್ಡ ಅಂತ ನೋಡ್ಕೊಳ್ಳಿ.
ಹೆಂಗೈತೆ ನೋಡಿ
ಮಲೆನಾಡು ಗಿಡ್ಡ.
ನೋಡು
ಇದು ಕನಕಗಿರಿ.
ನಮ್ಮ ಜಮೀನ್ ಪಕ್ಕದಲ್ಲಿ ದಿನ್ನೆಪಾಳ್ಯ.
ಏ ಆಯ್ ಕನಕಗಿರಿ
ಇದು ಕನಕಗಿರಿ ವೆಚ್ಚೂರು ತಳಿ, ವೆಚ್ಚೂರು ತಳಿ, ಕೇರಳ ಮೂರ್ಲ ಅಂತ
ಹಾಂ
ವರ್ಧಮಾನ್ ಮಾಯಿಮಾಲ್ ಪಂಜಾಬ್.
ನೋಡಿ.
ಓ ಗುಮ್ಮ ಗುಮ್ಮ ನಮ್ಮ ಗುಮ್ಮ
ಓ, ಇದು ಹೆಂಗಿದೆ ನೋಡಿ. ವಾವ್, ಇದು ವರ್ಧಮಾನ್ ಸಾಹಿವಾಲ್, ಪಂಜಾಬ್ ಪಂಜಾಬ್ ಮೂಲ ಅಂತೆ. ಪಂಜಾಬ್ ಮೂಲದ ಹಸುದು.
ಫೋಟೋ ತಗೋ ಸರ್.
ಹ್ಞೂ, ತಳಿ ಚೆನ್ನಾಗೈತೆ, ನಾಗರಾಜನ ಥರನೇ ಐತೆ.
ಹೆಂಗಿದೆ ತಳಿ ಇದು? ನಾಲ್ಕು ತಳಿ ಅಂತ.
ಈ ಕಡೆ ಇದೆ ನೋಡಿ ಚೆನ್ನಾಗಿಲ್ಲ ಅದೆಲ್ಲ. ಮನು ನೋಡು, ಮನು ಮನು ಮನ್ಗೆ ಇವಾಗ ಎದ್ದಿರೋದು ನೋಡ, ಮಗು ಎದ್ದಿ ಬೊಂಗೆ ಎದ್ದೈತೆ
ಎಲ್ಲ ಥರದ ತಳಿಗಳನ್ನ ಇಲ್ಲಿ ಬೆಳೆಸ್ತಾರೆ.
ನೋಡಿ ಹೆಂಗೈತೆ, ಹಿಂಗೆ ಮಸ್ತಾಗೈತೆ ಅದು,
ಇಲ್ಲಿ ಆಶ್ರಯ ಕೊಟ್ಟಿದ್ದಾರೆ
ಇದು ಮಸ್ತಾಗೈತೆ ನೋಡಿ ಇದು. ಈ ಕಡೆ ಈ ಕಡೆ ಬೇಕು ಒಂದು ಬರ.
ನೋಡಿ ಹೆಂಗಿದೆ. ಇದು ಯಾವ ತಳಿನೋ ಗೊತ್ತಿಲ್ಲ,
ಹಾಂ
ಸಖತ್ತಾಗಿದೆ.
ಇಪ್ಪತ್ತು
ಇದು ಬೆಂಗಳೂರು ಮೂಲ ಹಳ್ಳಿಕಾರ್, ಹೆಸರು ಬಲರಾಮ ಅಂತೆ.
ಇಪ್ಪತ್ತು ಹೇಳ್ರಿ ಜಾಸ್ತಿ ಇಪ್ಪತ್ತೊಂದು ಮನು ಇನ್ನೂರ ಇಪ್ಪತ್ತಂತೆ.
ಯಾರಂತ ಏ ಇನ್ನೂರ ಅಂತ ಹೇಳು, ಇನ್ನೂರು ಮೇಲಿದೆ
ಇನ್ನೂರ ಮೇಲೆ. ಈ ಕಡೆ ಬರ್ತಾ, ಈ ಕಡೆ ಬನ್ನಿ, ಇಲ್ಲ ಐತೆ.
ಸರ್. ಇಲ್ಲಿ
ಹ್ಞೂ ಓ ಹೋ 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 ಹೋ,
ನಿಂಗೆ ಅದಕ್ಕೆ ಫೋನ್ ಮಾಡಿ ಬಾ ಅಂತ.
ಎಂತೆಂಥ ತಳಿ. ಇದರ ಹೆಸರು ಗಂಗೆ, ಗುಜರಾತ್ ಗಿರ್, ವಯಸ್ಸು ನಾಲ್ಕು ವರ್ಷ ಅಂತ ನೋಡಿ. ಹೆಂಗೆ ಇದು ನೋಡಪ್ಪ, ಇದು ಕೊಂಬು ಕೊಂಬು ನೋಡು ಗುರು, ಹೆಂಗೈತೆ ಇದು.
ಕೊಂಬು ಚೆನ್ನಾಗಿದೆ, ಅದು ಬಾಡಿ.
ವೀಕ್ ಇದೆಯಾ? ಬಾಡಿಗೆ ಏನೋ ಪ್ರಾಬ್ಲಮ್ ಆಗಿದೆಯಲ್ವ?
ಹಾಂ, ಸಾಕ್ತಾರೆ. ಗೋಶ್ರಮ ಇದು. ಗಿರೀಶ್ ಗೋಶಾಲೆ ಗಿರೀಶು ಬೆಳಿಗ್ಗೆ ಜಲ್ದಿ ಬಂದರೆ ಮಜ್ಜಿಗೆ ಕುಡಿದಿದ್ದೀನಿ.
ಗೋಶಾಲೆ. ಮಜ್ಜಿಗೆ ಕೊಡ್ತಾರಾ ಇಲ್ಲಿ?
ಹಾಂ, ಬೆಳಿಗ್ಗೆ ಕೊಡ್ತಾರೆ.
ನೋಡಿ, ಬೆಳಗ್ಗೆ ಹೊತ್ತು ಬಂದರೆ ಇಲ್ಲಿ ಮಜ್ಜಿಗೆನೂ ಕೊಡ್ತಾರಂತೆ. ನಮ್ಮ ಬಾ
ಹಂಗೆ ಮನೋ ಕೊಂಬ ಕೊಂಬ ಹಂಗೆ ನೋಡಲ್ಲಿ.
ವಿವಿಧ ರೀತಿಯ ತಳಿಗಳಿದಾವೆ ಇಲ್ಲಿ.
ಬಾ ಅಂದ್ರೆ ಬೆಳಗ್ಗೆ ಬಾ ಇಲ್ಲಿ, ಒಳ್ಳೆ ನೋಡ್ಕೊಂಡು ಹೋಗೋದು. ನಿನ್ನ ಮಗಂಗೆ ತಗೋ ನೋಡ್ತಾನೆ.
ಹಸುನೇ ಒಳ್ಳೆ ಇದ್ರ ಥರ ಇದ್ದಾವೆ ಗುರು.
ಇನ್ನೇನು ಹುಡುಗರು ಚೆನ್ನಾಗಿರ್ಬೇಕಲ್ವಾ? ನೀನು ಬಾ ಅಂದ್ರೆ ಬರಲ್ಲ ಗುರು, ಫೋನ್ ಮಾಡೋ ಫೋನ್ ಎತ್ತಿಲ್ಲ ನೀನು. ಅಷ್ಟು ಸೆಕೆ ಆಗಲ್ವಾಪ್ಪ ಹೇಳು?
ನೋಡಿ, ಅಲ್ಲಿನೂ ಅಷ್ಟು ಇದಾವೆ ಇನ್ನೂ ಆ ಕಡೆ.
ಸೆಕೆ ಆಗಲ್ವಾ?
ಇದು ಯಾವ್ದು ಗಿರಿ? ಇದ್ಯಾವುದು ನಾಗರಾಜ?
ಇದು ದೊಡ್ಡದಾಗೈತೆ ಗುರು.
ಅಲ್ಲ, ಇದ್ಯಾ ಇದ್ಯಾವ ಹೊಸ ನಾಗರಾಜ?
ಹಾಂ,
ಇದ್ಯಾವ ಹೊಸ?
ಯಾವ್ದು ಇದ?
ಹಾಂ, ನಿನಗೆ ಇಲ್ಲಿ ಬೆಂಗಳೂರಾಗ ಹುಟ್ಟು ಬೆಳೆದಿರತ್ತ, ನಿನಗೆ ಹೆಂಗೆ ಗೊತ್ತಿವೆಲ್ಲ ತಳಿಗಳೆಲ್ಲ?
ಮೊಟ್ಟು ನೋಡ್ರೆ ಗೊತ್ತಾಗುತ್ತೆ. ಏನಂತ ಅಂದ್ರೆ ನೆಕ್ಸ್ಟ್ ಟೈಮ್ ತರ್ತೀನಿ ಎಲ್ಲ ಕೊಂಬ ಇಲ್ಲಿ. ಏನು ಮಾಡ್ಬಿಡ್ತಾವಪ್ಪ, ತಿನ್ಕೊಬಿಡ್ತಾವ.
ಏನು ಮಾಡೋದು, ಅವೇನು ಮಾಡೋದು?
ನಿನ್ನ ಅವು ಅವು ಗೊತ್ತಿರುತ್ತೆ ಕಣ.
ಬಟ್ ರ್ಯಾಶ್ ಆಗಿಲ್ಲ ಯಾವನು ಸರ್, ಎಲ್ಲ ಸಾಧು ಆಗ್ಬಿಟ್ಟಿದೆ.
ಹ್ಞೂ,
ಇಲ್ಲಿ ಸಾಧು ಆಗಿರೋವನ್ನ ಬಿಟ್ಬಿಡ್ತಾರೆ ಸರ್ ಇಲ್ಲಿ.
ಹ್ಞೂ.
ಅಲ್ಲಿ ನಾಗರಾಜನಂಗೆ ಚಂಗ್ಲು ಪಂಗ್ಲು ಆಗಿರೋವನ್ನ ಕಟ್ಟಾಕ್ತಾರೆ.
ಹಾಲೆಲ್ಲ ಕೊಡ್ತಾರೆ ಕಣೋ. ಏ, ನಿಮ್ಮ ಮನೆಯಿಂದ ಹತ್ರನೇ ಗುರು, ನಿಮ್ಮ ಮನೆಯಿಂದ ಒಂದು ಆರು ಏಳು ಕಿಲೋಮೀಟ್ರ್ ಅಷ್ಟೇ. ನೀವು ಇದು ಮನೆ ಗೊತ್ತಾ, ಯಶೋಧ ಮೇಡಮ್ ಮನೆ ಇದೆ ಗೊತ್ತಾ? ಅಲ್ಲಿಂದ ಒಂದು ಮೂರು ಕಿಲೋಮೀಟ್ರ್ ಅಷ್ಟೇ. ಲೊಕೇಶನ್ ಕಳಿಸ್ತೀನಿ, ಬಂದ್ಬಿಡು. ನೆಕ್ಸ್ಟ್ ವೀಕ್ ಬರ್ರಿ, ಆಯಿತು. ಇನ್ನೊಂದ್ಸರಿ ಯಾವಾಗಾದ್ರು. ಹ್ಞೂ. ಬೆಳಿಗ್ಗೆ.